ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ವಿಷಯ ಕಿಡ್ನಿ. ಈ ಕಿಡ್ನಿ ನಮ್ಮ ದೇಹಕ್ಕೆ ಹೃದಯ ಹೇಗೋ ಈ ಕಿಡ್ನಿಗಳು ಕೂಡ ಹಾಗೇನೆ. ಕಿಡ್ನಿಗಳು ಒಂದ್ಸಾರಿ ಎರಡು ಫೇಲ್ಯೂರ್ ಆದರೆ ಅವನ ಜೀವನ ಅತ್ಯಂತ ದುಸ್ಥಿತಿಗೆ ಹೋಗ್ತದೆ. ಈ ಕಿಡ್ನಿ ಹೋಗ್ಲಿಕ್ಕೆ ಕಾರಣ ಏನು? ಎಲ್ಲದಕ್ಕೂ ನಾವೇ ಕಾರಣ. ನಮ್ಮ ಆಹಾರದ ಪದ್ಧತಿ ಇದಕ್ಕೆ, ಆಮೇಲೆ ನಮ್ಮ ಚಟುವಟಿಕೆಗಳು, ನಾವು ಬೆಳೆಸ್ಕೊಂಡಂಥ ಜೀವನದ ಕ್ರಮ ಈ ಕಿಡ್ನಿ ಸಮಸ್ಯೆಗಳು ಯಥೇಚ್ಛವಾಗಿ ಉಲ್ಬಣಗೊಳ್ತಿದ್ದಾವೆ. ಏನು ಈ ಕಿಡ್ನಿ ಸಮಸ್ಯೆಗಳು ಅಂದ್ರೆ, ಈ ಒಂದು ಹತ್ತು ಮುಖ್ಯಾಂಶಗಳನ್ನು ನೀವೆಲ್ಲ ಪ್ರತಿನಿತ್ಯ ನೆನೆಸ್ಕೋಬೇಕು. ಇದು ಯಾರು ಹಣ ಕೊಟ್ಟು ನಾವು ಕಿಡ್ನಿ ಇನ್ನೊಬ್ಬರಿಂದ ಹಾಕ್ಸ್ಕೋತೀವಿ ಅನ್ನೋ ಕಲ್ಪನೆ ದಯವಿಟ್ಟು ಬಿಟ್ಬಿಡಿ. ಅದು ಕೆಲವೇ ಜನರಿಗೆ ಮಾತ್ರ ಟ್ರಾನ್ಸ್ಪ್ಲಾಂಟ್ ಮಾಡಿದಾಗ ಸಾಧ್ಯತೆ ಇದೆ. ಆದ್ರೆ ಅವು ಐದು ವರ್ಷ, ಆರು ವರ್ಷ, ಎಂಟು ವರ್ಷ ಆದ್ಮೇಲೆ ತಿರ್ಗ ಹೋಗ್ಬಿಡುತ್ತೆ. ಸೊ ಇವೆಲ್ಲ ಕಾರಣಕ್ಕೆ ಇರುವ ಭಗವಂತ ಕೊಟ್ಟಂತ ಕಿಡ್ನಿಗಳನ್ನ ಅತ್ಯಂತ ಜಾಗರೂಕತೆಯಿಂದ ನಾವು ಕಾಪಾಡ್ಕೋಬೇಕು. ಕಿಡ್ನಿಗಳ ರಕ್ಷಣೆ. ನಾವು ಈ ದೇಹದಲ್ಲಿ ಏನೇ ಸ್ವೀಕಾರ ಮಾಡ್ತೀವಿ ಅದರಲ್ಲಿ ಅನೇಕ ಮಿನರಲ್ಸ್, ಹಾಗೆ ಟಾಕ್ಸಿನ್ಸ್, ಆಮೇಲೆ ವೇಸ್ಟ್ ಪ್ರಾಡಕ್ಟ್ಸ್ ಎಲ್ಲ ಇರ್ತದೆ. ಅದನ್ನ ನಾ ಕಿಡ್ನಿಗಳು ಪ್ಯೂರಿಫೈ ಮಾಡ್ತವೆ. ಪ್ಯೂರಿಫೈ ಮಾಡಿ ಹೆಚ್ಚಾದದನ್ನು ಹೊರಗಡೆ ಆಗ್ತದೆ. ಇದು ಅತ್ಯಂತ ದಿನದ ಇಪ್ಪತ್ನಾಲ್ಕು ಗಂಟೆನೂ ಅವಿರತವಾಗಿ ಹೃದಯದ ಹೇಗೆ ಬಡಿತ ಕೆಲಸ ಮಾಡುತ್ತೋ ಹಾಗೆ ಮಾಡುತ್ತೆ ಈ ಕಿಡ್ನಿಗಳು. ಸೊ ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ನೀರನ್ನ ಕಡಿಮೆ ಕುಡಿಯೋದ್ರಿಂದ ಕಿಡ್ನಿಗೆ ಒತ್ತಡ ಜಾಸ್ತಿ ಆಗ್ತದೆ. ಅದರಿಂದ ಕನಿಷ್ಠ ಎರಡು ಮೂರು ಲೀಟರ್ ನೀರು ಕುಡಿಬೇಕು. ತ್ರೀ ಲೀಟರ್ ಎಬೋವೆ ನೀವು ನೀರನ್ನ ಕುಡಿಬೇಕು. ಕುಡಿದಾಗ ಅಲ್ಲಿ ಕಿಡ್ನಿಗಳಿಗೆ ರಕ್ಷಣಾತ್ಮಕವಾಗಿ ಒದಗಿಸ್ತದೆ. ಆಮೇಲೆ ನಮ್ಮ ದೇಹದಲ್ಲಿರೋ ಟಾಕ್ಸಿನ್ಸ್ ಎಲ್ಲ ಹೋಗ್ತದೆ. ಸೊ ನೀರನ್ನ ಯಾವುದೇ ಕಾರಣಕ್ಕೆ ಕಡಿಮೆ ಕುಡಿಯ ಅಂತವ್ರು ಈಗ ಏನ್ ಯೋಚಿಸ್ತಿದ್ದೀರಿ, ದಯವಿಟ್ಟು ಜಾಸ್ತಿ ನೀರು ಕುಡೀರಿ. ಸೊ ಎರಡನೇದಾಗಿ, ನೀವು ಯಾವ್ದಾದ್ರು ನೋವು ಬರುತ್ತೆ ಅದು ಇದು ಅಂತ ಹೇಳಿದ್ರೆ ಪೇನ್ ಕಿಲ್ಲರ್ ಬರೀತಾರೆ ಡಾಕ್ಟರ್ಸ್. ಆ ಪೇನ್ ಕಿಲ್ಲರ್ ನೀವು ಜಾಸ್ತಿ ತಗೊಳ್ತಾ ಬಂದ್ರೆ ಕಿಡ್ನಿಗಳಿಗೆ ಹೆಚ್ಚು ಒತ್ತಡ ಆಗಿ ಕಿಡ್ನಿ ಡ್ಯಾಮೇಜ್ ಆಗ್ತದೆ. ಆದ್ರಿಂದ ಪೇನ್ ಕಿಲ್ಲರ್ ಯಾರು ತಗೋತಾ ಇದ್ದೀರಿ ರೆಗ್ಯುಲರ್ ಆಗಿ, ಆದಷ್ಟು ಇದನ್ನ ದಯವಿಟ್ಟು ಅವಾಯ್ಡ್ ಮಾಡಿ.
ಸೊ ಮೂರನೇದಾಗಿ ಏನಂದ್ರೆ ಉಪ್ಪು. ಈ ಉಪ್ಪು ನಾವು ರುಚಿ ಇಲ್ಲದ್ದು, ನಾವು ಅತಿ ರುಚಿ ಬೇಕು. ಕೆಲವೊಬ್ಬರಿಗೆ ಹೆಚ್ಚು ಉಪ್ಪಿದ್ರೇನೆ ಆ ರುಚಿ ಅವರಿಗೆ. ಸೊ ಅದರಿಂದ ಈ ಉಪ್ಪು ಕಿಡ್ನಿಯನ್ನ ಡ್ಯಾಮೇಜ್ ಮಾಡ್ತದೆ, ನಾಶ ಮಾಡ್ತದೆ. ಜೊತೆಗೆ ಬಿ ಪಿಯನ್ನು ಕೂಡ ಯಥೇಚ್ಛವಾಗಿ ತರ್ತದೆ, ಹೃದಯಘಾತಕ್ಕೂ ಕಾರಣ ಆಗ್ತದೆ. ಈ ಈ ಉಪ್ಪಿನಿಂದ ಕಿಡ್ನಿಗೆ ಡ್ಯಾಮೇಜ್ ಆಗ್ತದೆ. ನೀವು ಉಪ್ಪಿಲ್ಲದೆ ಕೆಲವು ದಿನ ತಿನ್ನಿ, ಅವಾಗ ಸ್ವಲ್ಪ ದಿನಗಳ ನಿಮಗೆ ಆ ರುಚಿ ಇರೋದಿಲ್ಲ, ನ್ಯಾಚುರಲ್. ಆಗ ಮೇಲೆ ಬರ್ತಾ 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 ಅತಿ ಉಪ್ಪು ಕಡಿಮೆ ಇರೋಂಥ ಆಹಾರನ ಸೇವಿಸಲಿಕ್ಕೆ ಇಷ್ಟಪಡ್ತೀರಿ. ಯಾರೋ ಹೇಳ್ತಾರೆ ಇವತ್ತೊಂದಿನ ಉಪ್ಪು ಜಾಸ್ತಿ ಆಗಿದೆ, ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ತಿಂದು ಬಿಡಿ. ರುಚಿ ಅಲ್ಲ ಇಲ್ಲಿ ಮುಖ್ಯ, ದೇಹಕ್ಕೆ ನಾವು ಏನ್ ಸ್ವೀಕಾರ ಮಾಡ್ತಾ ಇದೀವಿ ಅದು ಮುಖ್ಯ. ಆದಷ್ಟು ಉಪ್ಪು ಎಲ್ಲಿ ಯಾವುದೇ ಹೋಟ್ಲು ಅಥವಾ ಅನಿವಾರ್ಯವಾಗಿ ಎಲ್ಲಾರು ತಿಂತಾ ಇದ್ರೆ ಅಲ್ಲಿ ಉಪ್ಪು ಜಾಸ್ತಿ ಇದೆ, ದಯವಿಟ್ಟು ಆ ಪದಾರ್ಥಗಳನ್ನ ನೀವು ನಿಷೇಧಿಸಿ, ತಗೋಬೇಡಿ, ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ, ಉಪ್ಪು ಜಾಸ್ತಿ ತಿನ್ನಬಾರ್ದು. ಸೊ ನಾಲ್ಕನೇದಾಗಿ ಏನಂದ್ರೆ, ತುಂಬಾ ವೇಳೆ ಯೂರಿನ್ ಬಂದಿರುತ್ತೆ ಉಚ್ಚೆ, ಏ ಇವಾಗ ಮಾಡಿದ್ರಾಯ್ತು, ಎದ್ದೋಗಕ್ಕೆ ಮನುಷ್ಯ ಆಲಸ್ಯ, ಇವಾಗ ಮಾಡಿದ್ರಾಯ್ತು ಆಮೇಲೆ ಮಾಡಿದ್ರಾಯ್ತು ಅಂತ ಈ ತರ ಕಾಲಹರಣ ಮಾಡಬೇಡಿ. ನಿಮಗೆ ಯೂರಿನ್ ಬಂತ ದಯವಿಟ್ಟು ಅದನ್ನ ಪಾಸ್ ಮಾಡಿ. ಎಷ್ಟು ಸಾಧ್ಯತೆ ಇದೆಯೋ ಅಷ್ಟು ನಿಮಗೆ ಹೊರಗಡೆ ಹೋಗಿ ಇನ್ ಟೈಮ್ ಅಲ್ಲಿ ಯೂರಿನ್ ಪಾಸ್ ಮಾಡ್ಬೇಕಂದ್ರೆ ಉಚ್ಚೆಯನ್ನ ಒಯ್ಬೇಕು. ಸಕಾಲದಲ್ಲಿ ಉಚ್ಚೆ ಮಾಡೋದು ಮಾಡೋದ್ರಿಂದ ಕಿಡ್ನಿಗೆ ರಕ್ಷಣೆ ಇರ್ತದೆ. ಸೊ ಐದನೇದೇನಪ್ಪಾ ಅಂದ್ರೆ ಜಾಸ್ತಿ ಸಿಹಿ ತಿಂಡಿ ತಿನ್ನೋದು. ನನಗೆ ಶುಗರ್ ಇಲ್ಲ, ನನಗೆ ಬಿ ಪಿ ಇಲ್ಲ, ಏನೂ ಇಲ್ಲ, ನಾನು ತಿಂತೀನಿ, ಏನ್ ಬೇಕಾದ್ರೂ ಎಷ್ಟು ಬೇಕಾದ್ರೂ ಸ್ವೀಟ್ ತಿಂತೀನಿ. ಹಬ್ಬ ಹರಿದಿನಗಳಲ್ಲೋ ಇನ್ನೊಂದು ಹೋಟ್ಲಲ್ಲೋ ಅವ್ರ ಜಾಮೂನು ಇನ್ನೊಂದು ಇನ್ನೊಂದು ಏನೋ ಮೈಸೂರು ಪಾಕ್ ಇವೆಲ್ಲ ನೋಡ್ತಾ ಆಸೆ ನೀರು ಉರ್ಕೊಂಡು ಸ್ವೀಟ್ ಜಾಸ್ತಿ ತಿಂತೀರಾ. ನೋಡಿ, ಕಿಡ್ನಿಗೆ ಒನ್ ಏಯ್ಟಿ ಮಿಲಿಗ್ರಾಮ್ ಅಷ್ಟೇ ಆ ದಿನದಲ್ಲಿ ಅದು ಫಂಕ್ಷನ್ ಮಾಡೋಕ್ಕೆ ಅದರದ್ದು ಒಂದು ಕೆಪಾಸಿಟಿ ಇರೋದು. ನೀವು ಅತಿ ಹೆಚ್ಚು ಸ್ವೀಟ್ ತಿಂದಾಗ ಅದು ರಕ್ತದಲ್ಲಿ ಸೇರ್ಕೊಳ್ಳುತ್ತೆ. ಆದ್ರಿಂದ ಕಿಡ್ನಿಗೆ ಒತ್ತಡ ಆಗ್ತದೆ, ಅದ್ರ ಕೆಲಸ ಜಾಸ್ತಿ ಆಗೋದ್ರಿಂದ ಅದರ ಒತ್ತಡ ಆಗ್ತದೆ, ಕಿಡ್ನಿ ಡ್ಯಾಮೇಜ್ ಆಗ್ತದೆ. ಆದ್ರಿಂದ ಸ್ವೀಟ್ ಪ್ರಿಯರು ದಯವಿಟ್ಟು ಕಡಿಮೆ ಸ್ವೀಟ್ ತಿನ್ನಿ. ಇನ್ನೊಂದು ಮನಸ್ಸಲ್ಲಿ ಇಟ್ಕೊಳ್ಳಿ, ಈ ಸ್ವೀಟ್ನಿಂದಲೇ ಸಕಲ ಎಲ್ಲಾ ಕಾಯಿಲೆಗಳು ಬರೋದು. ಸಕ್ಕರೆ ಇದ್ದತ್ರ ಇರುವೆ ಮುತ್ತುತ್ತೆ ಅಂತಾರಲ್ಲ, ಹಾಗೆ ಸಕ್ಕರೆ ಇದ್ದತ್ರ ಕಾಯಿಲೆಗಳು ಮುತ್ತುತ್ತವೆ ಮನುಷ್ಯನಿಗೆ. ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ. ಯಾರು ಈವನ್ ಕ್ಯಾನ್ಸರ್ ಪೇಷಂಟ್ಸ್ ಇರಲಿ, ನೀವು ಸಕ್ಕರೆಯನ್ನ ಜೀರೋ ಮಾಡಿ ಎಲ್ಲಾ ಕಾಯಿಲೆಗಳು ಸತ್ತೋಗ್ತವೆ, ನಿಮ್ಮ ಕ್ಯಾನ್ಸರ್ ಸೆಲ್ಸ್ ಎಲ್ಲ ಸತ್ತೋಗ್ತವೆ. ಅದಕ್ಕೆ ಮೂಲ ಕಾರಣ ಸ್ವೀಟ್. ಆದ್ರಿಂದ ಸ್ವೀಟ್ ಅನ್ನ ದಯವಿಟ್ಟು ಯಥೇಚ್ಛವಾಗಿ ತಿನ್ನಕ್ಕೆ ಹೋಗ್ಬೇಡಿ. ಇನ್ನ ಒಂದೇ ಹತ್ರ ಕೂತ್ಕೊಳ್ಳೋದು. ಆರ್ ಬೇಕಾದಷ್ಟು ಟೈಮ್ ಇದ್ರೂ ಕೂಡ ನೀವು ಒಂದೇ ಹತ್ರ ಕೂತಿರ್ತೀರಿ. ಕೂತಾಗ ಏನಾಗ್ಬಿಡುತ್ತೆ, ಕೆಲಸ ಮಾಡ್ತಾ ಎಂ ಎನ್ ಸಿ ಕಂಪ್ನಿ ಅವರು ಇವರೆಲ್ಲ ದಿನಕ್ಕೆ ಎಂಟು ಗಂಟೆ ಕೂತಿರ್ತಾರೆ. ಸೊ ಸಕಾಲದಲ್ಲಿ ಯೂರಿನ್ ಪಾಸ್ ಮಾಡಲ್ಲ, ಆ ಟಾರ್ಗೆಟ್ ಅಚೀವ್ಮೆಂಟ್ ಮಾಡಬೇಕು, ಇದು ಬಂದಿದೆ ಈಗ ಅರ್ಜೆಂಟ್ ಮಾಡಬೇಕು ಅಂತ ಯೂರಿನ್ಗೆ ಹೋಗಲ್ಲ. ಸೊ ಹೀಗಾಗಿ ಒಂದೇ ಹತ್ರ ಕೂತಿದ್ರೆ eight hours kidney thirty percent damage ಆಗ್ತದೆ. ದಯವಿಟ್ಟು ಎಲ್ಲರೂ ತಿಳ್ಕೋಬೇಕು ಈ ವಿಚಾರ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ನಿದ್ದೆ ಮಾಡಬೇಕು. ನಿದ್ದೆ ಮಾಡಿದಾಗ ಕಿಡ್ನಿ ಆರರಿಂದ ಎಂಟು ಗಂಟೆ ನಿದ್ದೆ ಮಾಡಬೇಕು ಒಬ್ಬ ಮನುಷ್ಯ ಪ್ರತಿದಿನ. ಅವಾಗ ಏನಾಗ್ಬಿಡುತ್ತೆ, ಕಿಡ್ನಿ ಫಂಕ್ಷನ್ ಸರಾಗವಾಗಿ, ಈವನ್ ಕಿಡ್ನಿ ಒಳಗಿರೋ ಕೆಲವು ಕಲ್ಮಶಗಳು ಅಥವಾ ಕಿಡ್ನಿ ಕೆಲವು ದೋಷ ಆಗ್ತಾ ಇದೆ ಅಂದ್ರೂ ಕೂಡ ಅತಿ ಹೆಚ್ಚು ನಿದ್ದೆ ಮಾಡಿದಾಗ ಆ ಸೆಲ್ಗಳನ್ನ ಅದೇನೇ ಸರಿಪಡಿಸ್ಕೊಳ್ತದಂತೆ ಕಿಡ್ನಿ. ನೋಡಿ ಎಂತ ಅದ್ಭುತ ಈ ನಮ್ಮ ಬಾಡಿ ಸ್ಟ್ರಕ್ಚರ್. ಆ ಕಿಡ್ನಿನಲ್ಲಿ ಏನಾದ್ರು ಸಮಸ್ಯೆಗಳುಂಟಾದ್ರೆ ನಿದ್ದೆ ಮಾಡೋದ್ರಿಂದ ಅಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳನ್ನ ಅದೇ ಕಿಡ್ನಿ ಪ್ರೊಡ್ಯೂಸ್ ಮಾಡಿಕೊಂಡು ಅದು ಸರಿಪಡಿಸ್ಕೊಳ್ತದೆ. ಆದ್ರಿಂದ ನಿದ್ದೆ ಅತ್ಯವಶ್ಯಕ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಪ್ರೋಟೀನ್ ಅಂಶಗಳಿರ್ತಕ್ಕಂಥ ತಿನ್ನಬಾರ್ದು. ಏನು ರೆಡ್ ಮಟನ್, ಏನ್ ನಮ್ಮವ್ರಿಗೆ ತಲೆಕಾಲು ಮಾಂಸ, ಆಮೇಲೆ ಮೇಕೆ ಕಡದವ್ರೆ ಟಗರ್ ಕಡದಾರೆ ಅಂತ ಹೇಳಿ ಊರ ಹಬ್ಬಗಳಿಗೆ ಹೋಗ್ತಾರೆ, ಬೀಗರೂಟ್ಗಳಿಗೆ ಹೋಗ್ತಾರೆ. ದಯವಿಟ್ಟು ಆದಷ್ಟು ಮಾಂಸವನ್ನ ಕಡಿಮೆ ತಿನ್ನಿ. ಹೆಚ್ಚು ಪ್ರೋಟೀನ್ ತಿಂದಾಗ ಇದು ಕಿಡ್ನಿಗೆ ಶಕ್ತಿ ಇಲ್ಲ, ಅದು ಜೀರ್ಣ ಮಾಡಿ ನಿಮ್ಗೆ ಹೊರಗಡೆಗೆ ಹಾಕ್ಬೇಕು. Proteins, heavy proteins most danger. ಕಿಡ್ನಿಗೆ ತೊಂದರೆ ಜೊತೆಗೆ ಅಲ್ಲಿ ನಿಮಗೆ ಲಂಗ್ಸ್ಗೆ ಎಫೆಕ್ಟ್ ಆಗ್ತದೆ, ಪ್ಲಸ್ ಹೃದಯಕ್ಕೆ ಇಂಪಾರ್ಟೆಂಟ್ ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ ಹೃದಯಾಘಾತಗಳಾಗ್ತವೆ. ಆದ್ದರಿಂದ ರೆಡ್ ಮಟನ್, ಕುರಿ, ಮೇಕೆ ಇಂಥವನ್ನು ತಿನ್ಬೇಡಿ. ತಿನ್ನದಿದ್ರೆ ಮೀನ್ ತಿನ್ನಿ, ನಾಟಿ ಕೋಳಿ ತಿನ್ನಿ. ಸೊ ಆದ್ರಿಂದ ಇದನ್ನ ರೆಡ್ ಮಟನ್ ಆದಷ್ಟು ಅವಾಯ್ಡ್ ಮಾಡಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಆಲ್ಕೋಹಾಲ್. ಈ ಆಲ್ಕೋಹಾಲ್ ಅಂದ್ರೆ ಮಧುಪಾನ. ಈ ಅತಿಯಾದ ಮಧುಪಾನ ಕಿಡ್ನಿಗೆ ಡ್ಯಾಮೇಜ್ ಮಾಡುತ್ತೆ. ಯಾಕೆಂದ್ರೆ ಆ ಕೆಮಿಕಲ್ಸ್ ಇರುತ್ತಲ್ಲ, ಅದು ಸ್ಪಿರಿಟ್, ಆ ಸ್ಪಿರಿಟ್ ಕಿಡ್ನಿನಲ್ಲಿ ದಿನಾ ಫಂಕ್ಷನ್ ಮಾಡಿ ಮಾಡಿ ಅದು ಎಷ್ಟಂತ ಮಾಡುತ್ತೆ ಹೇಳಿ. ಆದ್ರಿಂದ ಆ ಆಲ್ಕೋಹಾಲ್ ಕಿಡ್ನಿಯನ್ನ ಡ್ಯಾಮೇಜ್ ಮಾಡುತ್ತೆ. ನೀವು ಏನ್ ಕುಡಿತೀರಾ ಆದಷ್ಟು ಕಡಿಮೆ ಕುಡೀರಿ. ನಾನು ನೋಡಿದೀನಿ, ಕೆಲವರು ಅರ್ಧ ಬಾಟಲ್, ಕೆಲವರು ಎರಡು ಮೂರು ಬಾಟಲ್, ಕೆಲವರು ಫುಲ್ ಬಾಟಲ್. ನಾನು ಅದು ಏನು ಹೆಮ್ಮೆಯಿಂದ ಹೇಳ್ತಾರೆ, ಬೆಳಗ್ಗಿನ ಸಾಯಂಕಾಲದವರೆಗೆ ಒಂದು ಫುಲ್ ಬಾಟ್ಲ್ ಖಾಲಿ ಮಾಡ್ತೀನಿ ಅಂತ. ಸೊ ಆದ್ರಿಂದ ದಯವಿಟ್ಟು ಮಿತ್ರರೇ, ಆಲ್ಕೋಹಾಲ್ ಅಂಶನ ಕಡಿಮೆ ಮಾಡಿ. ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಸ್ಮೋಕಿಂಗ್. ಈ ಸ್ಮೋಕಿಂಗ್ ಕೇವಲ ಹೃದಯಘಾತವನ್ನು ಮಾಡಲ್ಲ, ನಂತರ ಕ್ಯಾನ್ಸರ್ ಉಂಟು ಮಾಡಲ್ಲ, ಕಿಡ್ನಿಯನ್ನು ಕೂಡ ಜಾಸ್ತಿ ಡ್ಯಾಮೇಜ್ ಮಾಡುತ್ತೆ ಸ್ಮೋಕಿಂಗ್. ಸೊ ಆದ್ರಿಂದ ಇದರ ಜೊತೆಗೆ ಬಿ ಪಿ, ಆಮೇಲೆ ಲಂಗ್ಸ್ ಎಫೆಕ್ಟ್ ಆಗ್ತದೆ, ಹೃದಯಘಾತ ಆಗ್ತವೆ, ಆಮೇಲೆ ಯೂರಿನ್ ನಲ್ಲಿ ಪ್ರೆಸ್ ಆಗುತ್ತೆ, ಅದು ಕಿಡ್ನಿ ಸರಾಗುವ ಕೆಲಸ ಮಾಡೋಕ್ಕಾಗಲ್ಲ. ಅದರಿಂದ ಸ್ಮೋಕಿಂಗ್ ಪಿರಿಯರೋ ಸಿಗರೆಟ್ ಇದೊಂದೇ ಇವತ್ತು ಬಿಟ್ಬಿಡ್ತೀನಿ ನಾಳೆ ಬಿಟ್ಬಿಡ್ತೀನಿ ಅನ್ನೋ ಸ್ನೇಹಿತರು ಅನೇಕ ಜನ ಇದ್ದಾರೆ. ದಯವಿಟ್ಟು ಇವತ್ತೇ ಬಿಟ್ಟೇ ಬಿಟ್ಟು ನಿಮ್ಮ ದೇಹವನ್ನ ಕಾಪಾಡ್ಕೊಳ್ಳಿ, ಕಿಡ್ನಿನ ಕಾಪಾಡ್ಕೊಳ್ಳಿ. ಸೊ ಇವೆಲ್ಲ ಕಿಡ್ನಿಗಳು ಏನು ಇದನ್ನ ಪರಿಹಾರ ಏನಪ್ಪಾ ಅಂದ್ರೆ ಸಾಕಷ್ಟು ಹಣ್ಣುಗಳನ್ನು ತಿನ್ರಿ, ಸೀಸನ್ ಹಣ್ಣುಗಳನ್ನು ಕೂಡ ತಿನ್ರಿ, ಜೊತೆಗೆ ನೀರನ್ನ ಜಾಸ್ತಿ ಕುಡೀರಿ, ಕೈಲಾದಷ್ಟು ವ್ಯಾಯಾಮವನ್ನ ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ವ್ಯಾಯಾಮ ಹೋಗಿ, ಸಾಯಂಕಾಲ ಹೋದ ತಕ್ಷಣ ವಾಕಿಂಗ್ ಹೋಗಿ. ಆದಷ್ಟು ಏನೂ ಗೊತ್ತಿಲ್ಲಪ್ಪ ನಮಗೆ, ಪ್ರಾಣಾಯಾಮ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಒಂದು ಹತ್ತು ನಿಮಿಷ ಓಂ ಅಂತ ಧ್ಯಾನ ಮಾಡಿ. ಆವಾಗ ಎಲ್ಲ ಅಂಗಾಂಗಗಳು, ದೇಹದ ಎಲ್ಲ ಅಂಗಾಂಗಗಳು ಕೆಲಸ ಮಾಡ್ತವೆ. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಯೋಚನೆಗಳು ಧನಾತ್ಮಕ ಯೋಚನೆಗಳು ಬರಬೇಕು, ಪಾಸಿಟಿವ್ ಥಿಂಕಿಂಗ್. ಇನ್ನೊಬ್ಬರು ಕೂಡ ಸುಖವಾಗಿರ್ಬೇಕು, ಅವರು ನಮ್ಮಂತೆನೆ, ಇನ್ನೊಂದು ಜೀವಿ ಕೂಡ ಅದು ಕೂಡ ನಮ್ಮಂತೆ ಬದುಕುತ್ತೆ ಅನ್ನೋ ಭಾವನೆ ಬರಬೇಕು. ಅವಾಗ ನಮ್ಮಲ್ಲಿ ಧನಾತ್ಮಕ ಚಿಂತನಾಗಿ ಸಂತೋಷ ಬರ್ತದೆ. ಸೊ ಈ ವಿಡಿಯೋನು ಕೂಡ ಅದೇ ತರ ನೀವು ಇನ್ನೊಬ್ರಿಗೆ ಒಳ್ಳೇದಾಗ್ಲಿ, ಇನ್ನೊಬ್ಬರ ಜೀವ ಉಳಿದ್ರೆ ನಮ್ಮ ದೇಶದಲ್ಲಿ ಒಬ್ಬ ಪ್ರಜೆ ಒಳ್ಳೆಯವನಾಗ್ತಾನೆ, ಇರ್ತಾನೆ ಅಂತೇಳಿ ಸಂತೋಷ ಪಡ್ಬೇಕು, ಆ ಕುಟುಂಬ ಚೆನ್ನಾಗಿರುತ್ತೆ ಅಂತ ಭಾವಿಸ್ಬೇಕು. ಸೊ ಈಗ ಈ ಈ ಕಿಡ್ನಿಗಳು ಕೆಲವರಿಗೆಲ್ಲ ಏನು ಎಲ್ಲ ಹೋಗ್ಬಿಟ್ಟಿದಾವಪ್ಪ ಕಿಡ್ನಿಗಳು, ಎರಡೂ ಆಗಲ್ಲ. ಡಾಕ್ಟರ್ ಹೇಳಿದ್ರು ಈವನ್ ಟ್ರಾನ್ಸ್ಪ್ಲಾಂಟ್ ನಿಮಗೆ ಆಪರೇಷನ್ ಮಾಡಿ ಅಳವಡಿಸಕ್ಕಾಗಲ್ಲ, ಕಷ್ಟ ಇದೆ. ಇವೆಲ್ಲ ಹೇಳಿ ಬದುಕಲಿಕ್ಕೆ ಮನುಷ್ಯ ಒದ್ದಾಡ್ತಾನೆ. ಎಲ್ಲಾ ಕಡೆ ಮೂರು ಲಕ್ಷ, ಐದು ಲಕ್ಷ, ಎಂಟು ಲಕ್ಷ ಈ ತರ ಬೇರೆಯವ್ರಿಗೆ ದುಡ್ಡು ಕೊಟ್ಟು ಕಿಡ್ನಿ ಆಪರೇಷನ್ಸ್ ಮಾಡಿಸ್ತಾರೆ. ಅದಕ್ಕೆ ಅನುಮತಿ ಕೂಡ ಸರ್ಕಾರದಿಂದ ಅವಶ್ಯಕತೆ. ಅಂತ ಟೈಮ್ಗಳಲ್ಲಿ ಬಡವರು ಅಥವಾ ಇನ್ನೊಬ್ಬರು ಕೈ ಚೆಲ್ಲಿದಾಗ ಒಂದು ಬೆಂಗಳೂರಿನಲ್ಲಿ ಕಿಡ್ನಿ ಫೌಂಡೇಶನ್ ಇದೆ. ಕಿಡ್ನಿ ಫೌಂಡೇಶನ್ ಅಂತ ಹೇಳಿದ್ರೆ ಇದು ಖಾಸಗಿ. ಅದು ಈ ಖಾಸಗಿಯಲ್ಲಿ ಡಾಕ್ಟರ್ ವೈದ್ಯಕುಮಾರ್ ಅಂತ ಇದ್ದಾರೆ. ಅವ್ರ ಹತ್ರ ನಾನು ಮಾತಾಡಿದೆ ನಿನ್ನೆ. ಅವ್ರು ಮಾತಾಡುವಾಗ ಅವ್ರು ಹೇಳಿದ್ರು ದಯವಿಟ್ಟು ಕಳಿಸ್ಕೊಡಿ ಅಂತ. ಇವರು ಅನೇಕ ಜನಕ್ಕೆ ಕಿಡ್ನಿಗಳು ಎರಡೂ ಹೋಗಿದ್ರು ಕೂಡ ಕೇವಲ ಡಯಾಲಿಸಸ್, ಮೊದಲನೇ ಡಯಾಲಿಸಸ್ ಒಂದು ವಾರಕ್ಕೆ ಎರಡು ಸಾರಿ ಇದ್ರೆ ಇವರು ಮೊದಲನೇ ಟ್ರೀಟ್ಮೆಂಟ್ ಅಲ್ಲಿ ವಾರದಲ್ಲೇ ವಾರಕ್ಕೊಮ್ಮೆ, ಆಮೇಲೆ ಹದಿನೈದು ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ ಈ ತರ ಆಗಿ ಆಗಿ ಒಂದು ವರ್ಷದಲ್ಲಿ ವಿತೌಟ್ ಡಯಾಲಿಸಸ್ ಎರಡು ಕಿಡ್ನಿಗಳು ಸರಾಗವಾಗಿ ಫಂಕ್ಷನ್ ಆಗಂತ ಅನೇಕ ಜನ ಆರೋಗ್ಯದ ಬಗ್ಗೆ ಪಡ್ಕೊಂಡಿದ್ದಾರೆ. ಅದು ಲಭ್ಯ ಆಗಿದೆ, ಅವ್ರಿಗೆ ಆರೋಗ್ಯ ಸಂಪೂರ್ಣವಾಗಿ ಸುಧಾರಿಸಿದೆ. ಸೊ ಇದಕ್ಕೆ ನಿಮ್ಗೆ ಏನಂತ ಹೇಳಿದ್ರೆ ಅಡ್ರೆಸ್ ಕೊಡ್ತೀನಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ, ಇನ್ನೊಬ್ಬರಿಗೂ ತಿಳಿಸಿ, ಅದೇ ದೇಶ ಸೇವೆ ಅಂತ ಭಾವಿಸಿ. ಇವರಿಗೆ ವೈದ್ಯ ಶಿವಕುಮಾರ್, ಕಾಮಧೇನು ಚಿಕಿತ್ಸಾಲಯ, ವೆಂಕಟೇಶ್ವರ ಚಿತ್ರಮಂದಿರ ರಸ್ತೆ, ದೇವಸಂದ್ರ, ಕೃಷ್ಣರಾಜಪುರ, ಬೆಂಗಳೂರು ಮೂವತ್ತಾರು. ಅವ್ರ ಫೋನ್ ನಂಬರ್ಗಳು ದಯವಿಟ್ಟು ಸಂಪರ್ಕಿಸಿ. Eight nine seven zero seven double eight double eight eight. ಇನ್ನೊಂದ್ಸಾರಿ ಹೇಳ್ತೀನಿ, eight nine seven zero seven eight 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 eight. Next eight seven four seven zero double nine nine eight three. ಇನ್ನೊಂದ್ಸಾರಿ ಹೇಳ್ತೇನೆ, eight seven four seven zero triple nine eight three. ಇದಕ್ಕೆ ಸಂಪರ್ಕಿಸಿ. ಎಲ್ಲರೂ ಸರ್ವ ಸರ್ವಜನೋ ಸುಖಿನೋ ಭವಂತು, ಬಹುಜನ ಹಿತಾಯ ಬಹುಜನ ಸುಖಾಯ. ಇನ್ನೊಂದು ಸೂಚನೆ, ದಯವಿಟ್ಟು ರಾಮಕೃಷ್ಣಯ್ಯ ಮಧ್ಯಗ್ರಾಮ ಅಂದ್ರೆ ನನ್ನ ಊರಿಗೆ ಹುಡುಕೊಂಡು ಹೋಗ್ತಿದ್ದಾರೆ ಅನೇಕ ಜನ ನನ್ನ ಅಭಿಮಾನಿಗಳು. ಆದ್ರಿಂದ ದಯವಿಟ್ಟು ನಾನು ಊರಲ್ಲಿಲ್ಲ, ಪಾವಗಡ ತಾಲೂಕು ಮಧ್ಯಗ್ರಾಮದಲ್ಲಿಲ್ಲ, ನಾನು ವಾಸ ಬೆಂಗಳೂರು. ಹಾಗೆ ಇದ್ರೆ ನಿಮ್ಮ ಕಾಮೆಂಟ್ ಅಲ್ಲಿ ನೀವು ನಿಮ್ಮ ಸಮಸ್ಯೆಯನ್ನ ತಿಳಿಸಿ, ನಾನು ಖಂಡಿತ ನೋಡ್ತಾ ಇರ್ತೇನೆ. ಎಲ್ಲರೂ ಒಳ್ಳೇದಾಗ್ಲಿ. ಜೈ ಭಾರತ್ ಮಾತಾಕಿ.